ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬಹಳ ಮುಖ್ಯವಾದ್ದು. ತಾವು ನನಗೆ ಸಹಾಯ ಮಾಡ್ತಾ ಇದ್ದೀರಿ, ನನ್ನನ್ನು ಬೆಳೆಸುತ್ತಿದ್ದೀರಿ, ನನಗೆ ಆಶೀರ್ವಾದ ಮಾಡ್ತಾ ಇದ್ದೀರಿ. ಇದಕ್ಕಾಗಿ ತಮಗೆ ನಾನು ಕೃತಜ್ಞನಾಗಿದ್ದೇನೆ. ಸೊ ಇದು ಬಹಳ ಮುಖ್ಯವಾದ ರಾಜಕೀಯ ಬೆಳವಣಿಗೆ ಅಂತ ಅನಿಸುತ್ತೆ. ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ನಡೆಯುತ್ತಿರುವ ಚರ್ಚೆಗಳಿಗೆ ಇನ್ನೊಂದು ಆಯಾಮವನ್ನು ನೀಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಈ ಸರ್ಕಾರ ಬಂದ ಕಾಲದಿಂದ ಚರ್ಚೆ ನಡೀತಾ ಇದ್ದುದು ಒಂದೇ ವಿಚಾರ, ಅದೇನು ಅಂದರೆ ಅಧಿಕಾರ ಹಂಚಿಕೆಯ ಸೂತ್ರ. ದೆಹಲಿಯ ಮಟ್ಟದಲ್ಲಿ ಮಾತುಕತೆ ನಡೆದ ಮೇಲೆ ಒಂದು ಮಾತು ನಡೀತಾ ಇತ್ತು. 2.5 ವರ್ಷಗಳ ಕಾಲ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಾರೆ, ಅದರ ನಂತರ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ. ಈ ಚರ್ಚೆ ನಡೀತಾ ರಾಜಕೀಯ ವಲಯದಲ್ಲಿ ಈ ಚರ್ಚೆ ನಡೆಯುತ್ತಿರುವ ಸಂದರ್ಭದಲ್ಲಿ ಪಕ್ಷದ ವರಿಷ್ಠರು ಈ ಬಗ್ಗೆ ಯಾವುದೇ ಸ್ಪಷ್ಟನೆಯನ್ನು ನೀಡಿಲ್ಲ. ಆದರೆ ಖಾಸಗಿಯಾಗಿ ಮಾತನಾಡುವಾಗ ಈ ಮಾತು ಕೇಳಿ ಬರ್ತಿತ್ತು. ಆದರೆ ಇದನ್ನು ಅಧಿಕೃತವಾಗಿ ಹೇಳಬೇಕಾದವರು ಕಾಂಗ್ರೆಸ್ ಹೈಕಮಾಂಡ್. ಅಧಿಕಾರ ಹಂಚಿಕೆಯ ಸೂತ್ರ ಏನಾಗಿತ್ತು ಅನ್ನುವುದು ಗೊತ್ತಿದ್ದುದು ಸೋನಿಯಾ ಗಾಂಧಿಯವರಿಗೆ, ರಾಹುಲ್ ಗಾಂಧಿಯವರಿಗೆ, ಹಾಗೆಯೇ AICC ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ. ಅದಾದ ನಂತರ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರಿಗೂ ಗೊತ್ತಿರಬಹುದು. ಆದರೆ ಅಧಿಕೃತವಾದ ಹೇಳಿಕೆ ಈ ಬಗ್ಗೆ ಬಂದಿರಲಿಲ್ಲ. ಈ ನಡುವೆ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಬೆಂಬಲಿಗರು ಸಿದ್ದರಾಮಯ್ಯನವರ ಪರವಾಗಿ, ಅದೇ ರೀತಿ ಡಿ.ಕೆ. ಶಿವಕುಮಾರ್ ಅವರ ಬೆಂಬಲಿಗರು ಡಿ.ಕೆ. ಶಿವಕುಮಾರ್ ಪರವಾಗಿ ಮಾತನಾಡ್ತಾ ಇದ್ದರು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ವಿಚಾರದಲ್ಲಿ ಯಾವುದೇ ಪ್ರತಿಕ್ರಿಯೆಯನ್ನು ನೀಡಿರಲಿಲ್ಲ. ಆದರೆ ನಿನ್ನೆ ಅವರು ಪ್ರಥಮ ಬಾರಿಗೆ ಪ್ರತಿಕ್ರಿಯೆ ನೀಡಿದರು. ಅದು 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ. ಹೊಸಪೇಟೆಯಲ್ಲಿ ಮಾತನಾಡುವ ಈ ಮಾತುಗಳನ್ನು ಹೇಳುವ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ಸ್ವಲ್ಪ ಸಿಟ್ಟಿದ್ದಂತೆ ಕಾಣ್ತಾ ಇತ್ತು. ಅವರು ಹೆಚ್ಚು ಕೋಪದಿಂದ ಮಾತನಾಡ್ತಾ ಇದ್ದರು. ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತ ಘೋಷಿಸ್ಬಿಟ್ರು. ಆ ಸಂದರ್ಭವನ್ನು ಗಮನಿಸಿ. ಕೇವಲ ಒಂದು ದಿನದ ಹಿಂದೆ ಕಾಂಗ್ರೆಸ್ ವರಿಷ್ಠರು ಏಕಾಏಕಿಯಾಗಿ ತಮ್ಮ ಪ್ರತಿನಿಧಿಗಳನ್ನು ಬೆಂಗಳೂರಿಗೆ ಕಳಿಸಿದರು. K.C. Venugopal is the most powerful man ನಾವು, ಅವರು ಬೆಂಗಳೂರಿಗೆ ಬಂದಿಳಿದಿದ್ದರು. ಕರ್ನಾಟಕದ ಉಸ್ತುವಾರಿ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬಂದಿಳಿದಿದ್ದರು. ಸತತ ಮೀಟಿಂಗ್ಗಳನ್ನ ಮಾಡಿದರು. ಅದಾದ ಮೇಲೆ ಯಾರೂ ಕೂಡ ಈ ಬಗ್ಗೆ ಮಾತನಾಡಕೂಡದು, ಮಾತನಾಡಿದರೆ ಅವ್ರನ್ನ ಮಂತ್ರಿಮಂಡಲದಿಂದ ಹೊರಗಾಕ್ತೀವಿ ಅನ್ನುವ ಹೇಳಿಕೆಯನ್ನು ಕೊಟ್ಟು ಅವರು ವಿಮಾನವನ್ನು ಹತ್ತಿದ ಕೆಲವೇ ಗಂಟೆಗಳಲ್ಲಿ ಸಿದ್ದರಾಮಯ್ಯ ಈ ಮಾತನ್ನು ಹೇಳಿದರು. ಇದನ್ನು ನಾನು ಬಾಂಬ್ ಸಿಡಿಸಿದ ಸಿದ್ದರಾಮಯ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಿದ್ದರಾಮಯ್ಯನವರು ಬಾಂಬ್ ಸಿಡಿಸಿಬಿಟ್ರು. ಈ ಬಾಂಬ್ ಯಾರ ತಲೆ ಮೇಲೆ ಬೀಳುತ್ತೆ, ಇದರ ಉದ್ದೇಶ ಏನು, ಇದು ಬಹಳ ಕುತೂಹಲಕರವಾದದ್ದು. ಒಂದು, ಇಡೀ ಚರ್ಚೆಯನ್ನು ಒಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗುವ ಯತ್ನವನ್ನು ಸಿದ್ದರಾಮಯ್ಯ ಫಸ್ಟ್ ಮಾಡಿದ್ದಾರೆ. ಹಾಗೆಯೇ 5 ವರ್ಷಗಳ ಕಾಲ ತಾವೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಬೇಕು ಅನ್ನುವ ಆಸೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಅದರಂತೆ ಕಾಂಗ್ರೆಸ್ ವರಿಷ್ಠರು ಏನಿದ್ದಾರೆ, ವರಿಷ್ಠರಿಗೂ ಒಂದು ರೀತಿಯಲ್ಲಿ ಸೆಡ್ಡು ಹೊಡೆದಿದ್ದಾರೆ ಸಿದ್ದರಾಮಯ್ಯ. ಅದರಂತೆ ತಮ್ಮ ರಾಜಕೀಯ ವಿರೋಧಿಗಳು ಯಾರಿದ್ದಾರೆ, 2.5 ವರ್ಷಗಳ ನಂತರ ಅಧಿಕಾರವನ್ನು ಬಿಟ್ಟುಕೊಡಬೇಕು ಅಂತ ಹೇಳ್ತಾರೆ, ಅವರಿಗೂ ಕೂಡ ಬಾಂಬ್ ಸಿಡಿಸಿದ್ದಾರೆ ಸಿದ್ದರಾಮಯ್ಯ. ಇದು ಬಹಳ ಕುತೂಹಲಕರವಾದದ್ದು. ಇದು ಹಲವು ಅಂಶಗಳನ್ನು ಸ್ಪಷ್ಟಪಡಿಸುತ್ತೆ. ಒಂದು, ಸಿದ್ದರಾಮಯ್ಯನವರಿಗೆ 5 ವರ್ಷ ತಾವೇ ಮುಖ್ಯಮಂತ್ರಿ ಆಗಿರಬೇಕು ಅಂತ ಅನಿಸೋದು, ಅದು ಶಾಸಕಾಂಗ ಪಕ್ಷದಲ್ಲೋ ಇನ್ನೊಂದಲ್ಲೋ ತಮಗಿರುವ ಬೆಂಬಲವನ್ನು, ಆ ಬೆಂಬಲವನ್ನು ನಂಬಿ ಅವರು ಈ ಮಾತನ್ನು ಹೇಳಿರ್ಬೋದು. ಇನ್ನೊಂದು, ಕಾಂಗ್ರೆಸ್ ವರಿಷ್ಠರಿಗೆ ಅವರು ಸೆಡ್ಡು ಹೊಡೆದಿದ್ದಾರೆ ಅನ್ನೋ ಮಾತನ್ನು ಹೇಳಿದೆ ನಾನು. ನಿಮ್ಮ ಹೇಳಿಕೆ ಏನಿದೆ ಅದಕ್ಕೆ ಯಾವ ಬೆಲೆನೂ ಇಲ್ಲ. ಶಾಸಕಾಂಗ ಪಕ್ಷದಲ್ಲಿ ಯಾರಿಗೆ ಬೆಂಬಲ ಇದೆಯೋ ಅವರು ಮುಖ್ಯಮಂತ್ರಿ ಆಗ್ತಾರೆ, ಮುಂದುವರಿತಾರೆ, ನನಗೆ ಬೆಂಬಲ ಇದೆ ಅನ್ನುವ ಒಂದು ಸಂದೇಶವನ್ನು ಅವರು ಕಾಂಗ್ರೆಸ್ ವರಿಷ್ಠರಿಗೆ ನೀಡಿದ್ದು. That a second issue. Third one, ತಮ್ಮ ವಿರೋಧಿಗಳು ಯಾರು DK Shivakumar ಅವರ ಬೆಂಬಲಿಗರು ಮಾತನಾಡ್ತಾ ಬಂದಿದ್ದರು, ಹೇಳ್ತಾ ಬಂದಿದ್ದರು, ಅವರಿಗೂ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ, ಎಸ್, ನಾನು 5 ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ. ಸೊ ಈ ಬೆಳವಣಿಗೆಯನ್ನು ಗಮನಿಸಿದಾಗ ರಾಜಸ್ಥಾನದಲ್ಲಿ ನಡೆದದ್ದು ಕರ್ನಾಟಕದಲ್ಲೂ ನಡೆಯುತ್ತಾ ಅನ್ನುವ ಅನುಮಾನ ಮೂಡುವ ಸ್ಥಿತಿ ಬಂದಿದೆ.
ಯಾಕೆಂದರೆ ಅಶೋಕ್ ಗೆಹ್ಲೋತ್ ಅವರು ಮುಖ್ಯಮಂತ್ರಿ ಆದಾಗ ಇದೇ ಒಂದು ರೀತಿಯ ಸೂತ್ರವನ್ನು ರಚಿಸಲಾಗಿತ್ತು. ಆದರೆ ಅಶೋಕ್ ಗೆಹ್ಲೋತ್ ಅಧಿಕಾರವನ್ನು ಬಿಟ್ಟುಕೊಡಲೇ ಇಲ್ಲ ಸಚಿನ್ ಪೈಲಟ್ ಅವರಿಗೆ. ಕಾಂಗ್ರೆಸ್ ವರಿಷ್ಠರು ಅಸಹಾಯಕರಾಗಿ ಈ ಬೆಳವಣಿಗೆಯನ್ನು ನೋಡ್ತಾ ಇದ್ದರು. ಇದನ್ನು ಸರಿಪಡಿಸೋಕೆ ಯತ್ನ ಮಾಡಿ ಅದೇ ಸ್ಥಿತಿ ಕರ್ನಾಟಕದಲ್ಲಿ ಬರುತ್ತೆ. ಇಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅಂದರೆ 136 ಸ್ಥಾನಗಳನ್ನು ಗೆದ್ದರೂ ಕೂಡ ಎಲ್ಲೋ ಆಪರೇಷನ್ ಕಮಲ ಆಗತ್ತೆ, ಕೆಲವರು ಹೋಗ್ತಾರೆ ಅನ್ನುವ ವಾತಾವರಣ ಸೃಷ್ಟಿಯಾಗಿದೆ. ಅನುಮಾನ ಬೇಕಾಗಿಲ್ಲ. BJP ಈ ಕೃತ್ಯದಲ್ಲಿ ಕೈ ಹಾಕಿದೆಯಾ, ಬೇರೆ ನಾಯಕರು ಕೈ ಹಾಕಿದ್ದಾರಾ ಅಂತ. ಆದರೆ ಅವರಿಗೆ ಅಷ್ಟು ಸುಲಭವಾದದ್ದಲ್ಲ ಅದು. ಯಾಕೆಂದರೆ 136 ಜನ ಏನಿದ್ದಾರೆ ಅಂಥ ಸಂದರ್ಭದಲ್ಲಿ ನೀವು 30ಕ್ಕಿಂತ ಹೆಚ್ಚು ಶಾಸಕರನ್ನು ಸೆಳೆದುಕೊಳ್ಳುವುದು ಅಷ್ಟು ಸುಲಭವಾದದ್ದಲ್ಲ. ಆದರೆ BJP ಅಂಥ ಯತ್ನಗಳನ್ನು ನಡೆಸ್ತಾನೆ ಇರುತ್ತೆ. ಇಂತಹ ವಾತಾವರಣದಲ್ಲಿ ಈ ಮಾತು, ಈ ಸ್ಥಿತಿ ಏನಿದೆ, ಇದು ಕಾಂಗ್ರೆಸ್ ಸರ್ಕಾರದ, ಕಾಂಗ್ರೆಸ್ ಪಕ್ಷದ ಒಳಬೇಗುದಿಯನ್ನು ತೋರಿಸ್ತಾ ಇದೆ. ಒಂದು, ಕಾಂಗ್ರೆಸ್ ಸರ್ಕಾರದಲ್ಲಿ, ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವ ಒಂದು ಸಂದೇಶವನ್ನು ಇದು ನೀಡುತ್ತೆ. ಅದರ ಜೊತೆಗೆ DK Shivakumar ಮತ್ತು ಸಿದ್ದರಾಮಯ್ಯ ನಡುವೆ ಭಿನ್ನಾಭಿಪ್ರಾಯ ಇದೆ ಅನ್ನುವ ಮಾತು ಇತ್ತು. ಈ ಮಾತನ್ನು ಪುಷ್ಟೀಕರಿಸುವುದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳು ಇರಲಿಲ್ಲ. ಆದರೆ ಅಲ್ಲಲ್ಲಲ್ಲಲ್ಲಿ ಎಸ್, ಇವರ ನಡುವೆ ಸರಿ ಇಲ್ಲ ಅನ್ನುವ ಸಂದೇಶ ರವಾನೆಯಾಗುವಂತಿತ್ತು. ಈಗ ಇಬ್ಬರ ನಡುವೆ ಭಿನ್ನಮತ ಇದೆ ಅನ್ನುವುದು ಈ ಹೇಳಿಕೆಯಿಂದ ಸ್ಪಷ್ಟವಾಗಿದೆ. ಹಾಗಿದ್ದರೆ ಈ ಹೇಳಿಕೆಯ ಪರಿಣಾಮ ಏನಾಗುತ್ತೆ? ಒಂದು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕಾಗಿ ಕಚ್ಚಾಟ ನಡೆಸುತ್ತಿದೆ, ಇಬ್ಬರು ನಾಯಕರು ಕಚ್ಚಾಟ ನಡೆಸ್ತಾ ಇದ್ದಾರೆ ಅನ್ನೋ ಸಂದೇಶ ಹೋಗುತ್ತೆ. ಆ ಸಂದೇಶ ಕಾಂಗ್ರೆಸ್ ಸರ್ಕಾರದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಲೋಕಸಭಾ ಚುನಾವಣೆ ಬರುವ ಸಂದರ್ಭದಲ್ಲಿ, ಹತ್ತಿರದಲ್ಲಿರುವ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಕೊಟ್ಟ ಅಧಿಕಾರವನ್ನೇ ಸರಿಯಾಗಿ ನಡೆಸ್ತಾ ಇಲ್ಲ ಅನ್ನುವ ಸಂದೇಶ ಹೋದರೆ ಅದು ಕಾಂಗ್ರೆಸ್ಗೆ ಅಡ್ವರ್ಸ್ ಆಗುತ್ತೆ. ಇದರಿಂದ ಈ ಒಂದು ಸ್ಥಿತಿಯಿಂದ ಅಡ್ವರ್ಸ್ ಆಗುವ ಒಂದು ಸಾಧ್ಯತೆ ಕಾಣುತ್ತೆ. ಅದರಂತೆ KC Venugopal ಮತ್ತು ಸುರ್ಜೇವಾಲಾ ನೀಡಿರುವ ಸೂಚನೆ ಏನಿದೆ, ಸೂಚನೆಯನ್ನು ಕರ್ನಾಟಕದಲ್ಲಿ ಯಾರೂ ಪಾಲನೆ ಮಾಡ್ತಾ ಇಲ್ಲ. ಯಾಕೆಂದರೆ ಈ ಎಲ್ಲ ಹೇಳಿಕೆ ನೀಡಿದ ಮೊದಲು ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್ ಅವರು ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅದು ಏನು ಅಂದರೆ, ಕರ್ನಾಟಕದ ಎಲ್ಲ ಜನಸಮುದಾಯ DK Shivakumar ಅವರು ಮುಖ್ಯಮಂತ್ರಿ ಆಗೋದನ್ನು ಬಯಸುತ್ತಾರೆ ಅಂತ.
ಅಂದರೆ ಈ ಎಚ್ಚರಿಕೆ, ಕಾಂಗ್ರೆಸ್ ವರಿಷ್ಠರ ಎಚ್ಚರಿಕೆಗೆ ಕವಡೆ ಕಾಸಿನ ಬೆಲೆಯೂ ಇಲ್ಲ ಅಂತ. ಇವತ್ತು ನಾಳೆನೋ ಮತ್ತೆ ಸಿದ್ದರಾಮಯ್ಯನವರ ಪರವಾಗಿರುವವರು ಹೇಳಿಕೆ ನೀಡಬಹುದು. ಬೆಂಗಳೂರಿನಲ್ಲಿ ಕಾಂಗ್ರೆಸ್ ವರಿಷ್ಠರು ಬಂದು ಸಭೆ ನಡೆಸ್ತಾ ಇದ್ದಂಥ ಸಂದರ್ಭದಲ್ಲೇ ಸಚಿವ ರಾಜಣ್ಣ, ಕೆ.ಎನ್. ರಾಜಣ್ಣ ಅವರು ಇದೇ ರೀತಿ ಹೇಳಿಕೆಯನ್ನು ನೀಡಿದರು. ಅವ್ರು ಮಾತಾಡಬೇಡಿ, ಮುಚ್ಕೊಂಡಿರಿ, ನಾವು ಇದು ನಮ್ಮ ಎಚ್ಚರಿಕೆ ಅಂತ ಬೇಕಾದರೆ ಕೆ.ಎನ್. ರಾಜಣ್ಣ ಅವರು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗುವುದು ಮುಂದುವರಿಯುವುದನ್ನು ಕರ್ನಾಟಕದ ಜನ ಬಯಸ್ತಾರೆ, 5 ವರ್ಷ ಅವರೇ ಆಗಿರ್ತಾರೆ ಅನ್ನೋ ಹೇಳಿಕೆಯನ್ನು ನೀಡಿದರು. ಹಾಗಿದ್ರೆ ಏನು ಕೆ.ಸಿ. ವೇಣುಗೋಪಾಲ್, ಸುರ್ಜೇವಾಲಾ ಬಂದು ಏನು ಏನು ಮಾಡಿದಾಗಾಯಿತು? ಅವರ ಮಾತಿಗೆ ಕವಡೆ ಕಾಸಿನ ಬೆಲೆ ಇಲ್ಲಂತಾಯಿತು. ಇದು ಏನಂತ ತೋರಿಸುತ್ತೆ ಅಂದರೆ ಕಾಂಗ್ರೆಸ್ ವರಿಷ್ಠರು ತಮ್ಮ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ. ಸ್ಥಳೀಯ ನಾಯಕರನ್ನು ನಿಯಂತ್ರಿಸುವ ಶಕ್ತಿ ಕೂಡ ಅವರಿಗೆ ಇಲ್ಲ. ಅದು ಯಾಕಾಗಿದೆ ಅಂತ ಅಂದರೆ ಕೆ.ಸಿ. ವೇಣುಗೋಪಾಲ್ ಹಾಗೂ ಸುರ್ಜೇವಾಲಾ ರಾಹುಲ್ ಗಾಂಧಿ ಅವರಿಗೆ ಹತ್ತಿರವಾದವರು. ಆದರೆ ರಾಜಕಾರಣದಲ್ಲಿ ಯಾರಿಗೆ ಹತ್ತಿರ ಆಗದಿದ್ದು ಸಾಧ್ಯ ಇಲ್ಲ. ಇಂಥ ಬಿಕ್ಕಟ್ಟುಗಳನ್ನು ಬಗೆಹರಿಸುವುದಕ್ಕೆ ರಾಜಕೀಯ ಚಾಣಾಕ್ಷತೆ ಬೇಕು. ಅದು ಇವರಿಬ್ಬರಲ್ಲಿ ಕಾಣ್ತಾ ಇಲ್ಲ. ಆ ರಾಜಕೀಯ ಚಾಣಾಕ್ಷತೆ ಮರೆಯಾಗಿದೆ. ಈ ಹಿಂದೆ ಇಂತಹ ಬಿಕ್ಕಟ್ಟು ಬಂದಾಗ ಅದನ್ನು ಬಗೆಹರಿಸೋದಕ್ಕೆ ಗುಲಾಂ ನಬಿ ಆಜಾದ್ ಬರ್ತಿದ್ದರು. ಅವರು ಬಗೆಹರಿಸುವಾಗ ಮಾತು ಆಡ್ತಿರಲಿಲ್ಲ ಜಾಸ್ತಿ, ಅವರ ವಿಧಾನ ಬೇರೆ ರೀತಿ ಇತ್ತು. ಪಳಗಿದ ನಾಯಕ ಅವರು. ಆದರೆ ಕಾಂಗ್ರೆಸ್ನ ಒಳಗಡೆ ಈಗ ಅಂತಹ ಪಳಗಿದ ನಾಯಕರಾಗಲಿ, AICC ಕಾರ್ಯದರ್ಶಿಗಳಾಗಲಿ, ರಾಜ್ಯಗಳ ಉಸ್ತುವಾರಿಗಳಾಗಲಿ ಕಾಣ್ತಾ ಇಲ್ಲ. ಓಕೆ, ಫೈನ್. ಈಗ ಅದರ ಎಂಡಿಗೆ ಬರೋದಾದರೆ ಹಾಗಿದ್ರೆ ಈ ಸಮಸ್ಯೆಯನ್ನು ಹೇಗೆ ಬಗೆಹರಿಸ್ತಾರೆ? ಬಹಳ ಮಟ್ಟಿಗೆ ಕಾಂಗ್ರೆಸ್ ವರಿಷ್ಠರು ದುರ್ಬಲರಾಗಿರುವುದರಿಂದ ಸಿದ್ದರಾಮಯ್ಯ ಅವ್ರನ್ನ ಕ್ಯಾರ್ ಮಾಡಲ್ಲ. ಆ ಸೂಚನೆ ಅವರು ನೀಡಿಬಿಟ್ಟಿದ್ದಾರೆ. ನೀವೇನು ಬೇಕಾದ್ರೂ ಹೇಳಿ, ನಾನು 5 ವರ್ಷ ಮುಗಿಸೇ ಹೋಗೋದು ಅನ್ನೋ ಸಂದೇಶವನ್ನು ಅವರು ನೀಡಿಬಿಟ್ಟಿದ್ದಾರೆ. ಅನುಮಾನವೇ ಬೇಕಾಗಿಲ್ಲ. ಹಾಗಿದ್ದರೆ ಇಂಥ ಸ್ಥಿತಿಯಲ್ಲಿ ಡಿ.ಕೆ. ಶಿವಕುಮಾರ್ ಅವರನ್ನು ಹೇಗೆ ಸಮಾಧಾನ ಪಡಿಸುತ್ತಾರೆ ಕಾಂಗ್ರೆಸ್ ವರಿಷ್ಠರು? ಇದು ಚಾಲೆಂಜಿಂಗ್. ಡಿ.ಕೆ. ಶಿವಕುಮಾರ್ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತರು. ಎಂಥ ಒತ್ತಡಗಳು ಬಂದರೂ ಅವರು ಕಾಂಗ್ರೆಸ್ಸನ್ನು ಬಿಟ್ಟು ಹೋಗಿಲ್ಲ. ಪಕ್ಷದ ಸಂಘಟನೆ ಮಾಡಿದ್ದಾರೆ, ಪಕ್ಷಕ್ಕಾಗಿ ಇನ್ವೆಸ್ಟ್ ಮಾಡಿದ್ದಾರೆ. ಬೇರೆ ಬೇರೆ ಚುನಾವಣೆಗಳು ಬಂದಾಗ ದುಡ್ಡಿಲ್ಲದೆ ಬರಿಗೈಯಲ್ಲಿರುವ ಕಾಂಗ್ರೆಸ್ಸಿಗೆ ಊರುಗೋಲಾಗಿ ನಿಂತವರು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು. ಸೊ ಇಂಥ ಸನ್ನಿವೇಶದಲ್ಲಿ ಕಾಂಗ್ರೆಸ್ ವರಿಷ್ಠರಿಗೆ ಸಿದ್ದರಾಮಯ್ಯನನ್ನು ಬದಲಿಸುವುದು ಕಷ್ಟ ಅಂತ ನನಗೆ ಅನಿಸುತ್ತೆ. ಹಾಗಿದ್ದರೆ ಡಿ.ಕೆ. ಶಿವಕುಮಾರ್ ಅವರನ್ನ ಸಮಾಧಾನ ಪಡಿಸೋದು ಹೇಗೆ? ಡಿ.ಕೆ. ಶಿವಕುಮಾರ್ ಅವರ ಆಪ್ತ ಬಣ ಏನು ಮಾಡುತ್ತೆ, ಅವರನ್ನು ಬೆಂಬಲಿಸುವ ಶಾಸಕರು ಏನು ಮಾಡ್ತಾರೆ, ಅವರ ಮುಂದಿನ ಕಾರ್ಯಸೂಚಿ ಏನು? ಈ ನಡುವೆ ಈ ತಿಕ್ಕಾಟದಿಂದ ಬೇಸರಗೊಂಡವರು ಏನಿದ್ದಾರೆ ಆಪರೇಷನ್ ಕಮಲಕ್ಕೆ ಒಳಗಾಗ್ತಾರೆ. ಇಂಥ ಹಲವು ಪ್ರಶ್ನೆಗಳು ಇವೆ. ಆದರೆ ಕಾಂಗ್ರೆಸ್ ದೃಷ್ಟಿಯಿಂದ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಸಿದ್ದರಾಮಯ್ಯನವರು ಸಿಡಿಸಿದ ಬಾಂಬ್ ಏನಿದೆ ಅದು ಬೇರೆ ಬೇರೆ ಪರಿಣಾಮ ಬೀರುತ್ತೆ, ಬೇರೆ ಬೇರೆ ರೂಪದ ಹಿಂಸಾಚಾರಕ್ಕೆ ಕಾರಣ ಆಗುತ್ತೆ. ಯಾರ ತಲೆ ಮೇಲೆ ಬಾಂಬ್ ಬೀಳುತ್ತೋ ಗೊತ್ತಿಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸಹಾಯ ಮಾಡಿ, ನನ್ನ ಕೈ ಹಿಡಿದು ಮುನ್ನಡೆಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.